ಕೋಚಮುಲ್ ಮಾಜಿ ಅಧ್ಯಕ್ಷರು ಹಾಲಿ ನಿರ್ದೇಶಕರು ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರು ಅಮರ್ಜ್ಯೋತಿ ಸಂಸ್ಥೆಯ ಸಂಸ್ಥಾಪಕರು ಆದಂತಹ ನನ್ನ ಗುರುಗಳ ಸಮಾನರಾದ ಕಡೆಯಲ್ಲಿ ನಾಗರಾಜನ್ನ ಅವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳು ಅವರು ಸುಮಾರು ವರ್ಷಗಳಿಂದ ನಾನು ನೋಡ್ತಾ ಇದ್ದಂಗೆ ಹದಿನೈದು ವರ್ಷಗಳಿಂದ ನಾನು ಅವರ ಜೊತೆಯಲ್ಲಿದ್ದೀನಿ ಅವರು ಕಾಣದ ರೀತಿಯಲ್ಲೂ ಕಾಣುವಾಗಲೂ ಬಡಬಗ್ಗರಿಗೆ ಬಡ ಮಕ್ಕಳಿಗೆ ತುಂಬ ತಾಲೂಕಿನಾದ್ಯಂತ ಅವರ ಸಹಾಯ ತುಂಬಾ ನಡೀತಾ ಇದೆ ಅದೇ ತರ ಮುಂದಿನ ದಿನಗಳಲ್ಲೂ ಬಡ ಜನರಿಗೆ ಈ ತಾಲೂಕಿನಾದ್ಯಂತ ಅವರ ಸೇವೆ ಹಂಗೆ ಮುಂದುವರಿಲಿ ಅಂತ ಕೋರುತ್ತಾ ಅವರಿಗೆ ಆರೋಗ್ಯ ಭಾಗ್ಯ ಅಷ್ಟ ಐಶ್ವರ್ಯವನ್ನು ಆ ದೇವರು ಕೊಟ್ಟು ಕಾಪಾಡಲಿ ಅಂತ ನಾನು ಕೋರುತ್ತಾ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ